ಕಾಫಿಗೆ ಚಿನ್ನದ ರೇಟ್ ಹೆಚ್ಚಾಯಿತು. ಕಾಫಿ ಕಳ್ಳತನ. ಕಾಫಿ ನಾಡಿನಲ್ಲಿ ಕಾಫಿ ಹಣ್ಣನ್ನ ಕದ್ದು ಕೊಯ್ತಿರುವ ಆರೋಪ. ಬಳಿಕ ನನ್ನ ತಮ್ಮನ ಮಗ ಜೀವನ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಪ್ರಶ್ನೆ ಮಾಡಿದವನ ಮೇಲೆ ಪಿಕಪ್ ಹಾಯಿಸಿ ಕೊಲ್ಲುವುದಕ್ಕೆ ಯತ್ನ. ಪಬ್ಲಿಕ್ ಇಂಪ್ಯಾಕ್ಟ್ಗೆ ಸ್ವಾಮಿ ಹೇಳಿಕೆ. Chikkamagaluru ತಾಲೂಕಿನ ದಾನಿಹಳ್ಳಿಯಲ್ಲಿ ಘಟನೆ. ಲೋಕೇಶ, ರುದ್ರ, ಹೇಮಾವತಿ, ರೇಖಾ, ಶಶಿ, ಕರಿಯ, ಇಂದ್ರಮ್ಮ, ಪ್ರವೀಣ್ ಎಂಬವರ ಮೇಲೆ ಆರೋಪ. ಸದ್ಯ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರೋ ಜೀವನ್. ಕಾಫಿಗೆ ಚಿನ್ನದ ಬೆಲೆ ಬಂದಿದೆ. ಹೀಗಾಗಿ ಮತ್ತೊಂದು ಕಡೆ ಕಾಫಿ ಕಳ್ಳತನ ಕೂಡ ಹೆಚ್ಚಾಗ್ತಾ ಇದೆ. ಇನ್ನು ಕಾಫಿ ನಾಡಿನಲ್ಲಿ ಕಾಫಿ ಹಣ್ಣನ್ನ ಕದ್ದು ಕೊಯ್ದಿದ್ದಾರೆ ಅಂತ ಯುವಕನ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ. ನನ್ನ ತಮ್ಮನ ಮಗ ಜೀವನ್ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಸ್ವಾಮಿ ಅನ್ನೋರು ಪಬ್ಲಿಕ್ ಇಂಪ್ಯಾಕ್ಟ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನನ್ನ ತಮ್ಮನ ಮಗನ ಮೇಲೆ ಹಲ್ಲೆ ಮಾಡಿದ್ದು ಮಾತ್ರವಲ್ಲದೆ ಪ್ರಶ್ನೆ ಮಾಡಿದವನ ಮೇಲೆ ಪಿಕಪ್ ಹಾಯಿಸಿ ಕೊಲ್ಲೋದಕ್ಕೆ ಯತ್ನಿಸಿದ್ದಾರೆ ಅಂತ ಸ್ವಾಮಿ ಅನ್ನೋರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅಲ್ಲಿ ನಂದುಗೆ 1.75 ಎಕರೆ ರಿಕಾರ್ಡ್ ಜಾಗ ಇತ್ತು. ಅವನು ಲೋಕೇಶ, ನಾನು ಮತ್ತು ಹೇಮಾವತಿ, ರುದ್ರೇಶ ಮತ್ತು ಅವರ ಮನೆಯವರೆಲ್ಲ ಸೇರಿ ಹಿಂದಿನಿಂದನೂ ನಮಗೆ ಭಾಳ ಟಾರ್ಚರ್ ಕೊಡ್ತಲೇ ಇದ್ದರು. ರಿಕಾರ್ಡ್ ಆಗಿದ್ರೂ ಭಾಳ ತೊಂದರೆ ಕೊಡ್ತಾಯಿದ್ರು. ಆದರೂ ನಿನ್ನೆ ಬೆಳಗ್ಗೆ ಕಾಫಿ, ಮೊನ್ನೆ ಕಾಫಿ ಕುಯ್ದು ನಿನ್ನೆ ಬೆಳಗ್ಗೆ ಇವತ್ತು ಬೆಳಗ್ಗೆ ಸ್ಟಾಕ್ ಮಾಡಿ ನಮ್ಮ ತೋಟದಲ್ಲಿ ಕಾಫಿ ಇಟ್ಟಿದ್ದರು. ಕಾಫಿ ಇಟ್ಟಾಗ ನಾವು ಜನ ಹೋಗಿದ್ವಿ. ನನ್ನ ತಮ್ಮನ ಮಗ ನಾನು ಎಲ್ಲ ಹೋಗ್ತಾ ಇದ್ದಾಗ ಇವನು ತಕ್ಷಣವೇ ಗಾಡಿ ಲೋಡ್ ಆಗ್ತಾಯಿತ್ತು. ಲೋಡ್ ಆಗ್ತಾಯಿದ್ದನ್ನು ನಮ್ಮ ತಮ್ಮನ ಮಗ ಅವಾಯ್ಡ್ ಮಾಡೋಕೆ ಹೋದಾಗ ನಮ್ಗೆ ಏಜ್ ಆಗಿದೆ, ಅಲ್ಲಿ ಓಡೋಕ್ಕಾಗಲಿಲ್ಲ. ಅವನು ಸ್ವಲ್ಪ ಮುಂದೆ ಫಾಸ್ಟ್ ಆದ. ಆವಾಗ ಏಜ್ ಆಗಿದೆ, ನಾವು ಹಿಂದೆ ಆದಾಗ ಅವನೇ ಮುಂದೆ ಹೋಗಿ ಅದನ್ನು ಅವಾಯ್ಡ್ ಮಾಡೋಕೆ ಹೋದಾಗ ಹಿಂದಿನಿಂದ ಹೊಡೆದು ಅವನಿಗೆ ಭಾರಿ ಹಲ್ಲೆ ಮಾಡಿ ತುಂಬ ಕ್ರಿಟಿಕಲಾಗಿ ಮಾಡಿ ಇಟ್ಟೇನು. ಆದರೂ ಬೆರ್ಸ್ಕೊಂಡು ಹೋದ್ರು ಸಿಕ್ಕಲಿಲ್ಲ ಅವನು. ಕಾಫಿ ರೋಡಲ್ಲೇ ಕಾಫಿ ಬಿಟ್ಟು ತಿಕ್ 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 ತಿಗ್ದು ಹಣ್ಕಂತ ಹೋಗ್ಬಿಟ್ಟ.
Chikkamagaluru ತಾಲೂಕಿನ ದಾನಿಹಳ್ಳಿಯಲ್ಲಿ ಈ ಘಟನೆ ನಡೆದಿದೆ. ಲೋಕೇಶ್, ರುದ್ರ, ಹೇಮಾವತಿ, ರೇಖಾ, ಶಶಿ, ಕರಿಯ, ಇಂದ್ರಮ್ಮ, ಪ್ರವೀಣ್ ಎನ್ನುವವರ ಮೇಲೆ ಆರೋಪವನ್ನ ಮಾಡಿದ್ದಾರೆ ಸ್ವಾಮಿ. ಸದ್ಯ ಗಾಯಗೊಂಡಿರುವಂತಹ ಜೀವನ್ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ.
ಅವ್ರು ಏನು ಮಾಡಿದ್ರು, ಕಾಪಿ ಎಲ್ಲ ರಾತ್ರಿ ಎಲ್ಲ ಕುಯ್ದು ಇಟ್ಕೊಂಡಿದ್ರಲ್ಲ, ಅದನ್ನ ಲೋಡ್ ಮಾಡ್ತಾಯಿದ್ರು. ಈ ಹುಡುಗ ನಮಗೆಲ್ಲ ವಯಸ್ಸಾದಾರಲ್ಲ, ಓಡೋಕ್ಕಾಗಲ್ಲ. ಈ ಹುಡುಗ ಹೋದ, ಯಾಕೆ ತುಂಬ್ತಿದ್ರಿ, ಇಡಿ ಬಿಡಿ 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 ಅಂತ ಹೋದ. ಅವಾಯ್ಡ್ ಮಾಡೋಕೆ ಹೋದ ಗಾಡಿಗೆ ಅವಾಯ್ಡ್ ಮಾಡೋಕೆ ಹೋದ. ಇಲ್ಲ, ಅವರು ಗಾಡಿ ಎಲ್ಲ ಹತ್ಕೊಂಡು ಹೋಗ್ತಾಯಿದ್ರಲ್ಲ, ಇವನು ಗಾಡಿ ಮೇಲೆ ನಗದ. ನಗದ ಮೇಲೆ ಅವ್ರು ಏನು ಮಾಡಿದ್ರು, ದೊಣ್ಣೆಲೆ ಎಲ್ಲ ಚಚ್ಚಿ ಚಚ್ಕೊಂತ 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 ಹಿಂಗೆ ಹೋದ್ರಲ್ಲ, ಅವನಿಗೆ ಸುಸ್ತಾಗ್ಬಿಟ್ಟ. ಆದರೂ 15 ಮೂಟೆ ಗಾಡಿ ಒಳಗಿದ್ವು ಅಂತೆ. ನೀನು 3 ಮೂಟೆ ಒಟ್ಟು 18 ಮೂಟೆಯಲ್ಲಿ 3 ಮೂಟೆ ತೆಗೆದು ಎಸ್ದಿದ್ದಾನೆ. ಎಸಿತೀಯಲ್ಲ ಅಂತ ಹೇಳಿ ಅವ್ರ ಹೆಂಗಸರು 2 ಜನ ಹೆಂಗಸರು 4 ಜನ ಗಂಡಸರು ಇದ್ರಲ್ಲ, ಎಲ್ಲ ಚೆನ್ನಾಗಿ ಹೊಡೆದ್ಬಿಟ್ಟಿದ್ದಾರೆ ಅವನಿಗೆ.
ಅನ್ಯಾಯವನ್ನು ಪ್ರಶ್ನೆ ಮಾಡೋದಂತ ಹೋದಂಥವರು ಅವನ್ನ ಅದೇ ಗಾಡಿಯಲ್ಲಿ ಕೂರಿಸ್ಕೊಂಡು ಸೆಕೆಂಡ್ PUC ಓದ್ತಾ ಇದ್ದಾನೆ ಇನ್ನು ಪಾಪ ಎಳೆ ಕೂಸು, ಜೀವನ ರೂಪಿಸ್ಕೊಳ್ಬೇಕಂತ ಎಳೆ ಕೂಸಿಗೆ ಈ ರೀತಿ ಅನ್ಯಾಯವನ್ನು ಕಾನೂನು ಸುವ್ಯವಸ್ಥೆಯನ್ನು ಅವ್ರ ಕೈಗೆ ತಗೊಂಡು ಅವನಿಗೆ ಮನೋ ಇಚ್ಛೆಯಾಗಿ ಒಡೆದು ಅವನ್ನ ಕೆಳಗಡೆ ಹಾಕಿ ಗಾಡಿಯಲ್ಲಿ ಗುದ್ಸ್ಕೊಂಡು ಹೋಗುವಂಥ ಪ್ರಸಂಗ ನಡೆದಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.